Audio Jungle.
Hello, ಹಾಂ ಹೌದು, ಮದುವೆಗೆ ನಾನು ಹೊರಟಿದ್ದೇನೆ. ಹಾಂ, ನೀವು ಬರ್ತೀರಲ್ಲ? ಎಷ್ಟು ಗಂಟೆಗೆ ಹೋಗುವ? ಹಾಂ, ಹನ್ನೊಂದುವರೆಗಾ? ಹಾಂ ಸರಿ. ಅವರು ಬರುವುದಿಲ್ವ ಅಂತ ಏನಂತ ಗೊತ್ತಿಲ್ಲ, ನನಗೆ ಹೋಗ್ಲಿಕ್ಕೆ ಹೇಳ್ತಾರೆ ಹೋಗು ಅಂತ. ಹೌದು ಸರಿ, ಆಗ ಹೋಗುವ. ಎಂತ ಅಂತ ಮತ್ತೆ ಅವರು ಹೇಳುವರು ನನಗೆ.
ಯಾರ್ದು ಫೋನು?
ನನ್ನ ಫ್ರೆಂಡ್ ಇದ್ದು, ಅದೇ ಮದುವೆಗೆ ಹೋಗುವ ವಿಷಯ.
ಹೌದಾ? ಮದುವೆಗೆ ನೀನು ಹೋಗು, ನಾನು ಬರುದಿಲ್ಲಪ್ಪ. ನಂಗೆ ಎಂತ, ನಂಗೆ ಬೇರೆ ಕೆಲಸ ಉಂಟು, ನೀನು ಒಬ್ಬಳೇ ಹೋಗು, ಅವರ ಗಾಡಿ ಉಂಟಲ್ಲ.
ಅದೇ ಅವರು ಹೇಳಿದ್ದು, ಅದಕ್ಕೆ ನಾನು ಹೇಳಿದೆ ಅವರು ಬರ್ತಾರೆ ಇಲ್ವೋ ಗೊತ್ತಿಲ್ಲ ಅಂತ ನಾನು ಹೇಳಿದ್ದು.
ನಾನು ಬರುದಿಲ್ಲ, ಯಾಕೆ ನಿನ್ನ ಫ್ರೆಂಡ್ ಅಲ್ಲ, ಮತ್ತೆ ಇಬ್ಬರು ಯಾಕೆ? ನಂಗೆ ಬೇರೆ ಕೆಲಸ ಉಂಟು, ನಂಗೆ ಅರ್ಜೆಂಟ್ ಹೋಗ್ಬೇಕು. ಅವನು ಈಗ ಬರ್ತಾನೆ. ನಾನು ನನ್ನ ಫ್ರೆಂಡ್ ಬರ್ತಾನೆ.
ಬಾ ಹೋಗುವ ಇಬ್ಬರು ಸಹ. ಅವರ ಹತ್ರ ಹೇಳು.
ಇಲ್ಲಪ್ಪ, ನಾ ನಿಂಗೆ ಒಂದು ಸಲ ಹೇಳಿದ್ರೆ ಅರ್ಥ ಆಗುದಿಲ್ಲ. ನಂಗೆ ಬೇರೆ ಅರ್ಜೆಂಟ್ ಕೆಲಸ ಉಂಟು, ನೀನು ಕರೆಯುವಾಗ ಆರು ನೀನು ಕರೆಯುವಾಗ ಕರೆಯುವಾಗ ಅಲ್ಲಿ ಹೋಗು ಇಲ್ಲಿ ಹೋಗು, ನಿಂಗೆ ಅಲ್ಲಿ ಮದುವೆ ಇಲ್ಲಿ ಮದುವೆ ಅಂತ ನಂಗೆ ಆಗ್ತದೆ.
ಎಂತ ಅರ್ಜೆಂಟ್ ಕೆಲಸ ಅದು ಅಂತದ್ದು?
ಟೈಮ್ ಉಂಟಾ? ನಂಗೆ ನನ್ನ ಕೆಲಸ ಉಂಟು.
ಹಾಗಾದ್ರೆ ಎಂತ ಕೆಲಸ ನಿಮ್ಗೆ?
ನಂಗೆ ಆರ್ ಟಿ ಆಫೀಸಿಗೆ ಹೋಗ್ಲಿಕ್ಕುಂಟು, ಮತ್ತೆ ನನಗೆ ಇದು ಬೇರೆಲ್ಲ ತುಂಬ ಕೆಲಸ, ತಾಲೂಕು ಆಫೀಸಿಗೆ ಹೋಗ್ಲಿಕ್ಕುಂಟು, ಸ್ವಲ್ಪ ಕೆಲಸ ಎಲ್ಲ ಉಂಟು, ಜಾಗದೆಲ್ಲ ಪೇಪರ್ಸ್ ಎಲ್ಲ ರೆಡಿ ಮಾಡ್ಲಿಕ್ಕುಂಟು.
ಹಾಗೆ ನಾನು ಒಬ್ಬಳು ಹೋಗ್ಬೇಕಾ?
ಹೌದು, ಮತ್ತೆ ಮಕ್ಕಳದ್ದು ಹೆಸರೆಲ್ಲ ಸೇರಿಸ್ಲಿಲ್ಲ ರೇಷನ್ ಕಾರ್ಡ್.
ನಾನು ಒಬ್ಬಳು ಹೋಗ್ತೇನೆ ಅವರೊಟ್ಟಿಗೆ.
ಹೌದೌದು, ನೀನೊಂದು ಕೆಲಸ ಮಾಡು, ನಾನು ಬೀಗ ಹಾಕಿ ಹೋಗ್ತೇನೆ, ಮಕ್ಕಳು ಶಾಲೆಯಿಂದ ಬರುವ ಮುಂಚೆ ನೀನು ಬರ್ತೀಯಲ್ಲ?
ಹ್ಮ್. ಅದು ಎಷ್ಟು ಹೊತ್ತಾಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲಲ್ಲ.
ಇಲ್ಲ ಬೀಗ ಇಲ್ಲಿ ಎಲ್ಲಾರು ಇಟ್ಟು ಹೋಗ್ಬೇಕು, ಯಾಕಂದ್ರೆ ಹಾಂ ಆಯ್ತಾಯ್ತು.
ಕೀಯನ್ನು ಇಟ್ಟು ಹೋಗಿ ಹೋಗುವಾಗ. ನಾನು ಮದುವೆಗೆ ಹೋಗಿ ಬರ್ತೇನೆ.
ನೀನು ಹೊರಟದಾ?
ಹಾ,
ಸರಿ ಹೋಗಿ ಬಾ, ಮತ್ತೆ ಮಕ್ಕಳು ಬರೋ ಮುಂಚೆ ಬರ್ತೀಯಲ್ಲ?
ಅದು ಹೇಳಲಿಕ್ಕೆ ಆಗುದಿಲ್ಲ ಎಷ್ಟು ಹೊತ್ತಾಗ್ತದೆ ಅಂತ.
ಯಾರು ಅವ್ರ ಗಾಡಿಯಲ್ಲಿ ಬರ್ತಾರಾ?
ಹಾ, ಅದೇ ಅವರು ಕಾಯ್ತಾ ಇದ್ದಾರೆ.
ಹೌದಾ? ನೀನು ಏನು ಬೇಜಾರು ಮಾಡಬೇಡ, ನನಗೆ ಇವತ್ತು ಅಂದರೆ ಮನಸ್ಸಿಲ್ಲ ಇವತ್ತು ಬರಲಿಕ್ಕೆ, ಕೆಲಸ ಉಂಟಲ್ಲ. ನೀನು ಒಬ್ಬಳೇ ಹೋಗು, ಯಾರಾದರೂ ಒಬ್ಬರು ಹೋದರೆ ಸಾಕು, ಇಬ್ಬರು ಯಾಕೆ? ಆಯಿತಾ?
ಆಯ್ತಾಯ್ತು, ಜಾಗ್ರತೆ.
ನೀನು ಹೋಗಿ ಬ ಬಂದ ಮೇಲೆ ನನಗೆ ಫೋನ್ ಮಾಡು.
ಹಾ, ಕೀ ಬಿಟ್ಟು ಹೋಗು.
ಹಾಂ ಆಯ್ತಾಯ್ತು. ಏನು ಅಶೋಕ, ನಾ ಬಂದೆ. ಹಾಂ ಹಾಂ ಆಯ್ತಾಯ್ತು. ನಾನು ಗಾಡಿ ತರೋದಿಲ್ಲ, ನಿಂದುಂಟಲ್ಲ. ಸರಿ ಸರಿ ಸರಿ, ಆಯ್ತಾಯ್ತು. ಹಾಂ ನಮಸ್ತೆ.
ಹಾ ನಮಸ್ತೆ, ಬನ್ನಿ.
ನಾ ಹೌದೌದು, ಇವತ್ತೊಂದು ಮದುವೆ ಇತ್ತು, ನಾನು ಮದುವೆಗೆ ಹೋಗಲಿಲ್ಲ.
ಹೊರಡ್ರಾ? ಹೌದಾ, ಬನ್ನಿ ಹೋಗುವ.
ಹಾಂ, ನೀನು ಬರ್ತೀಯ ಅಂತ ಕಾಯ್ತಾ ಇದ್ದೆ.
ಹೌದು ಹೋಗುವ.
ಹೌದೌದು, ಗಾಡಿ ತಂದಿದ್ಯಾ?
ಹೌದು, ಗಾಡಿ ತಂದಿದ್ದೇನೆ.
ಹಾಂ ಹಾಂ ನಮಸ್ತೆ.
ಹಾ ನಮಸ್ತೆ, ಹೊರಟಿದ್ದೀರಾ?
ನಾ ಹೊರಟೆ, ಇವತ್ತೊಂದು ಮದುವೆ ಇತ್ತು, ಹಾಗೆ ಮತ್ತೆ ಮದುವೆಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ಬನ್ನಿ ಬನ್ನಿ. ಹೌದಾ,
ನಾನು ಬೇಡ ಅಂತ ಹೇಳಿದೆ, ನೀನು ಹೋಗು ಅಂತೇಳಿ.
ಹಾ
ಹಾಗೆ ನೀನು ಬರ್ತೀಯ ಅಂತ ಹೇಳಿ ನಾನು ಕಾಯ್ತಾ ಇದ್ದೆ, ನೀ ಬಂದಿಯಲ್ಲ ಬೇಗ.
ಬನ್ನಿ ಬನ್ನಿ ಹೋಗುವ, ಗಾಡಿ ತಂದಿದ್ದೇನೆ ಹೋಗುವ.
ಗಾಡಿ ತಂದು
ನಿನ್ನೆ ನಾಲ್ಕು ಪೈಸೆದು ಬಿಗ್ ಬ್ಯಾಶ್ ವಿನ್ ಆಗಿದೆ.
ಹೌದಾ? ನೀನೇನು ತಿಂದಿದ್ಯಾ?
ಹದಿನಾರು ಓವರಲ್ಲಿ ಮ್ಯಾಚ್ ತಿರುಗಿತು, ನಾಲ್ಕು ಓವರ್ ಸೆಕೆಂಡ್ ಇನ್ನಿಂಗ್ಸಲ್ಲಿ.
ಅಲ್ಲ, ನಾನು ಮೊನ್ನೆ ನನ್ನ ಸಾಧಾರಣ ಹಣ ಹೋಯ್ತು, ನಾನಿನ್ನು ಆಡುದಿಲ್ವಾ ಈ ಸುಮ್ಮನೆ ಇಲ್ಲದೆ.
ಹೌದು, ನಾನು ತಿನ್ನಲಿಲ್ಲ. ಹೌದಾ ಹೌದಾ, ಮತ್ತೆ ಅದು ನಾನು ನೋಡಿದೆ ರಾತ್ರಿ ಹುಡುಗಿ ಅವರದ್ದು ಕೂಡ ಹಾಗೆ ಆಯಿತು ಮ್ಯಾಚ್, ಇಪ್ಪತ್ತು ಪೈಸೆದು.
ಅಲ್ಲ, ಒಳ್ಳೆ ಜಾಲಿ ಮಾಡ್ಬೋದಿತ್ತಲ್ಲ.
ಹೌದು, ಬನ್ನಿ ಹೋಗುವ.
ಸರಿ ಸರಿ.
ಯಬ್ಬಾ, ಮದುವೆಗೆ ಹೋಗಿ ಸುಸ್ತಾಯಿತು, ಎಂತ ಬಾಯಾರಿಕೆ ಆಗ್ತದೆ. ಓ, ನೀವು ಸಹ ಬಂದೀರಾ?
ಹೌದು.
ಆ, ಎಂತ ಹೇಳು, ಮದುವೆ ಎಲ್ಲ ಗಮ್ಮತ್ತಾಯಿತು.
ಆಯ್ತಾ ಮದುವೆ ಅಲ್ಲ ಗಮ್ಮತ್ತು?
ಎಂತ ಗಮ್ಮತ್ತಂದ್ರೆ ಎಂತ ವೆರೈಟಿ ಊಟದ್ದು, ಯಬ್ಬಾ, ಮೆನು ತುಂಬ ಇತ್ತು.
ಹೌದಾ? ಸುಸ್ತಾಯ್ತು ಅಬ್ಬಾ ದೇವರೇ, ಇಡೀ ದಿನ ಅಲ್ಲೆಲ್ಲ ಹೋಗಿ ಬರುವಾಗ ತುಂಬಾ ಲೇಟ್ ಆಯ್ತು ನಂಗೆ ಅಬ್ಬಾ.
ಕೆಲಸ ಎಲ್ಲ ಆಯ್ತಾ?
ಬಿಸಿಲೆಲ್ಲ ತುಂಬಾ ಕಂಡಪಟ್ಟೆ.
ಕೆಲಸ ಎಲ್ಲ ಆಯ್ತಾ?
ಆ ಕೆಲಸ ಎಲ್ಲ ಆಯ್ತು, ನಾ ಬಟ್ಟೆ ಎಲ್ಲ ತೆಗೆದು ಬರ್ತೇನೆ, ಇರಿಟೇಟ್ ಆಗ್ತದೆ. ನೀನು ಮತ್ತೆ ಇದು ಅವರು ಹೋದ್ರ ಫ್ರೆಂಡ್ ಅವರೆಲ್ಲ?
ಫ್ರೆಂಡ್ ಅವರು ಹೋದ್ರು.
ಅಲ್ಲ,
ಊಟ ಎಲ್ಲ ಎಂತ ಮಟನ್ನು ಬಿರಿಯಾನಿ.
ನಾನೆಲ್ಲ ತೆಗೆದು ಬರ್ತೇನೆ.
ಅವರಿಗೆ ನನ್ನೊಟ್ಟಿಗೆ ಮದುವೆಗೆ ಬರ್ಲಿಕ್ಕೆ ಆಗಲಿಲ್ಲ. ನಾನು ಫ್ರೆಂಡ್ಸಿನೊಟ್ಟಿಗೆ ಮದುವೆಗೆ ಹೋಗಿ ಅವರೊಬ್ಬರು ಯಾರ ಅವನೊಬ್ಬ ಬಂದ, ಅವನೊಟ್ಟಿಗೆ ಹೋದ್ರು. ಆ ಈಗ ಸಹ ಸ್ವಲ್ಪ ಮಾತನಾಡುದು ಏನಿಲ್ಲ, ಸೀದಾ ಹೋಗಿದ್ದಾರೆ ಒಳಗೆ.